A N M R ನ್ಯೂಸ್ಗೆ ಸ್ವಾಗತ. ರಾಮೂಸ್ furniture paradise, K S R T C depot ಮುಂಭಾಗ, ಬೆಂಗಳೂರು ಜೋಡಿ ರಸ್ತೆ, ಚಿಂತಾಮಣಿ. ನಮ್ಮ ಸಂಸ್ಥೆಯು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಚಿಕ್ಕಬಳ್ಳಾಪುರ, ಕೋಲಾರ ಮತ್ತು ಚಿಂತಾಮಣಿ ಸೇರಿದಂತೆ ಎರಡು ಜಿಲ್ಲೆಗಳ ಗ್ರಾಹಕರ ಬೇಡಿಕೆಗಳಿಗೆ ಅನುಗುಣವಾಗಿ ಗುಣಮಟ್ಟದಲ್ಲಿ ಯಾವುದೇ ರಾಜಿ ಇಲ್ಲದೆ ವಿವಿಧ ಫರ್ನಿಚರ್ಸನ್ನು ಒದಗಿಸುವ ಮೂಲಕ ಉತ್ತಮ ಸೇವೆಯನ್ನು ಸಲ್ಲಿಸುತ್ತಾ ಬಂದಿದ್ದೇವೆ. ಈಗಿನ ನಮ್ಮ ಚಿಂತಾಮಣಿ ನಗರದ ಶೋರೂಮ್ನಲ್ಲಿ ಆಕರ್ಷಕ furniture, sofa set, dining table, office furnitures, bedroom cots, wardrobes, Sleepwell and Century mattress, sofa mat, bedsheet, pillows ಹಾಗೂ ಮಾಡ್ಯುಲರ್ ಕಿಚನ್ ಮನೆಯ ಎಲ್ಲ ರೀತಿಯ ಇಂಟೀರಿಯರ್ಸ್ ಅನ್ನು ಜರ್ಮನ್ ಯಂತ್ರೋಪಕರಣಗಳಿಂದ ಸ್ವಂತ ಫ್ಯಾಕ್ಟರಿಯ ಮೂಲಕ ಗ್ರಾಹಕರ ಕೈಗೆಟುಕುವ ಬೆಲೆಗಳಲ್ಲಿ ತಕ್ಕಂತೆ ಹದಿನೈದು ದಿನಗಳಲ್ಲಿ ಮಾಡಿಕೊಡಲಾಗುತ್ತಿದೆ. ಇನ್ನೇಕೆ ತಡ? ಇಂದೇ ಭೇಟಿ ನೀಡಿ ನಿಮ್ಮ ನೆಚ್ಚಿನ ರಾಮೂಸ್ ಫರ್ನಿಚರ್ ಪ್ಯಾರಡೈಸ್, ಬೆಂಗಳೂರು ಜೋಡಿ ರಸ್ತೆ, K S R T C depot ಮುಂಭಾಗ, ಚಿಂತಾಮಣಿ. ರೈತ ಸಂಘದ ಹಸಿರು ಸೇನೆಯ ಮತ್ತೊಂದು ಬಣ ಚಿಂತಾಮಣಿಯಲ್ಲಿ ಸ್ಥಾಪನೆ. ತಾಲೂಕು ಅಧ್ಯಕ್ಷರಾಗಿ ವೈ ಸಿ ಜೈರಾಮ್ ಆಯ್ಕೆ. ರೈತ ಸಂಘ ಹಾಗೂ ಹಸಿರು ಸೇನೆಯ ಮತ್ತೊಂದು ಬಣ ಚಿಂತಾಮಣಿಯಲ್ಲಿ ಸ್ಥಾಪನೆ ಮಾಡಿದ್ದು, ರೈತ ಸಂಘ ಹಾಗೂ ಹಸಿರು ಸೇನೆಯ ಬಸವರಾಜಪ್ಪ ಬಣದ ಚಿಂತಾಮಣಿ ತಾಲೂಕು ಅಧ್ಯಕ್ಷರಾಗಿ ವೈ ಸಿ ಜಯರಾಮ್ರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ನಗರದ ಸರ್ಕಾರಿ ಬಸ್ ನಿಲ್ದಾಣದ ಸಮೀಪದ ರೈತ ಸಂಘದ ಕಚೇರಿಯಲ್ಲಿ ನಡೆದ ಸಭೆಯಲ್ಲಿ ರೈತ ಸಂಘ ಹಾಗೂ ಹಸಿರು ಸೇನೆಯ ಬಸವರಾಜಪ್ಪ ಬಣದ ಸಂಘಟನೆಯ ರಾಜ್ಯ ಕಾರ್ಯದರ್ಶಿ ಅಬ್ಣಿ ಶಿವಪ್ಪರವರ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ತಾಲೂಕು ಅಧ್ಯಕ್ಷ ವೈ ಸಿ ಜಯರಾಮ್ರವರನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದ ವೈ ಸಿ ಜಯರಾಮ್ ರೆಡ್ಡಿಯವರು ಮಾತನಾಡಿ, ರೈತ ಸಂಘ ಹಾಗೂ ಹಸಿರು ಸೇನೆ ಬಸವರಾಜಪ್ಪ ಬಣದ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದ ಎಲ್ಲ ರೈತರಿಗೆ ಕೃತಜ್ಞತೆ ಸಲ್ಲಿಸುವುದಲ್ಲದೆ, ಮುಂದಿನ ದಿನಗಳಲ್ಲಿ ಎಲ್ಲ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿ ರೈತರ ಸಂಕಷ್ಟ ಸಮಸ್ಯೆಗಳಿಗೆ ಸ್ಪಂದಿಸುವ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ರೈತ ಮುಖಂಡರಾದ ಅನಕಲ್ ಶಿವಾನಂದ್, ರಾಗುಟ್ಟಹಳ್ಳಿ ಶ್ರೀನಿವಾಸ್, ನರಸಿಂಹಯ್ಯ, ಸೀಕಲ್ ಶ್ರೀನಿವಾಸ್ ಗೌಡ, ತಿನ್ಕಲ್ ಮುನೀಂದ್ರ, ಅಂಕಾಲ್ ಮಡುಗು ಶ್ರೀರಾಮ್ ರೆಡ್ಡಿ, ಗಂಗಲಪ್ಪ, ಶಾಂತಮ್ಮ, ಕೋಡಳ್ಳಿ ಪ್ರಸಾದ್, ಡಿ ಡಿ ರಾಮಸ್ವಾಮಿ, ಗುರ್ರಪ್ಪ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಕೈವಾರ ರಾಮು ಅವರು ಅವರು ಸಹ ಬಂದಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ತಮ್ಮ ಬನಹಳ್ಳಿ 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 ಮಂಜಣ್ಣವರು ಸಹ ಆಹ್ವಾನಿತರಾಗಿದ್ದಾರೆ.
ಬನಹಳ್ಳಿ ಮಂಜು.
ಅವ್ರಿಗೂ ಸಹ ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ನಾಯನಹಳ್ಳಿ ತಮ್ರೆಡ್ಡಿ.
ನಾಯನಹಳ್ಳಿ ತಮ್ಮರೆಡ್ಡಣ್ಣವರು ಬಂದಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ವೆಂಕಟರಮಣಪ್ಪ ನಾಗರಾಜ್
ವೆಂಕಟರಮಣಪ್ಪ ನಾಗರಾಜ್ ರೆಡ್ಡಿ ಅವರು ಸಹ ಆಹ್ವಾನಿತರಾಗಿದ್ದಾರೆ. ಅವ್ರಿಗೂ ಸಹ ಸ್ವಾ- ಸ್ವಾಗತ ಬಯಸ್ತಾ ಇದ್ದೀನಿ. ಶ್ರೀರಾಮ್ ರೆಡ್ಡಿ ಅವರು ಅಂಕಾಲ್ನವರು ಬಂದಿದ್ದಾರೆ. ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮತ್ತು ರಾಮಸ್ವಾಮಣ್ಣವರು ಬಂದಿದ್ದಾರೆ. ಅವ್ರಿಗೂ ಸಹ ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮತ್ತು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಒಂದು ನಿಮಿಷ, ಅವ್ರಿಗೂ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಗಂಗರಪ್ಪನವರು ಆಹ್ವಾನಿಸಿದ್ದಾರೆ, ಅವ್ರಿಗೂ ಸ್ವಾಗತ ಬಯಸ್ತಾ ಇದ್ದೀನಿ. ವೀರಮಾಚಿಮಠ ಜಯರಾಮ್ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತ ಬಯಸ್ತಾ. ತಾಲೂಕು ಮಟ್ಟದ ಅಧ್ಯಕ್ಷರನ್ನಾಗಿ ನಾವು ವೈ ಸಿ ಜಯಣ್ಣನವರನ್ನು ಆಯ್ಕೆ ಮಾಡಬೇಕು ಅಂತಂತ ಹೇಳ್ಬಿಟ್ಟು ಸರ್ವಾನುಮತದಿಂದ ನಾವು ಒಪ್ಕೊಂಡಿದ್ದೀವಿ. ಅದಕ್ಕೆ ಅನುಮೋದನೆಯನ್ನು ತಾವುಗಳು ಕೊಡಬೇಕು ಅಂತೇಳಿ
ಸೂಚಿಸಿ ನೀವು. ಈಗ ಏನು ನಮ್ಮ ಶಿವಾನಂದ ಅವರು ನಮ್ಮ ಜಯಣ್ಣನವ್ರನ್ನ ಅಧ್ಯಕ್ಷನಾಗಿ ಮಾಡಬೇಕು ಅಂತ ಅವರು ಏನು ಸೂಚನೆ ಮಾಡಿದ್ದಾರೆ, ಅದನ್ನು ನಾನು ನಿಮ್ಮೆಲ್ಲರ ಪರವಾಗಿ ನಿಮ್ಮ ಸಹಮತದೊಂದಿಗೆ ನಿಮ್ಮ ಅನುಮತಿಯೊಂದಿಗೆ ಅನುಮೋದನೆ ಮಾಡಲಿಕ್ಕೆ ನಾನು ಇಷ್ಟಪಡ್ತೇನೆ.
ಈಗ ಇದನ್ನ ಕೇಳ್ರಿ ಎಲ್ಲರಿಗೂ
ಅಧ್ಯಕ್ಷರನ್ನಾಗಿ ವೈ ಸಿ ಜಯಣ್ಣನವರನ್ನ ನಾವು ಆಯ್ಕೆ ಮಾಡಿದ್ದೀವಿ. ತಮ್ಮೆಲ್ಲರಿಗೂ ಒಪ್ಪಿಗೆ ಇದೆ ತಾನೇ?
ಒಪ್ಪಿಗೆ.
ಎಲ್ಲರೂ ಒಗ್ಗರಳಿನಿಂದ ಒಪ್ಪಿಗೆ ಅಂತ ಹೇಳಿದ್ರೆ ಸಂತೋಷ. ಓಕೆ,
ಹೇಳಿ.
ನಮ್ಮ ಹೆಸರು ವೈ ಸಿ ಜಯರಾಮ್ ಅಂತ. ನಮ್ಮನ್ನು ಇವಾಗ ಕನ್ನಡ ಈ ರೈತ ಸಂಘ ಮತ್ತು ಹಸಿರು ಸೇನೆ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ. ನಾವು ಈ ಗ್ರಾಮ ಮಟ್ಟದಿಂದ ಹಿಡಿದು ತಾಲೂಕುವರೆಗೂ ಎಲ್ಲ ರೈತರಿಗೂ ತೊಂದರೆ ಗಿಂದರೆ ಶೋಷಣೆ ಆಗ್ದಿರ ನಡ್ಕೊಳ್ಳೋ ರೀತಿ ನಾವು ಮುಂದುವರಿಸ್ತೀವಿ ಸಂಘಟನೆ.
ಸಂಘಟನೆ ಮಾಡಿ.
ಈ ಸಮಾಜದ ದೊಡ್ಡ ಸಮುದಾಯ ರೈತ ಸಮುದಾಯ. ನಾವು ಈಗ ಸಂಘಟನೆ ಆಗುವಂಥ ಒಂದು ಪರಿಸ್ಥಿತಿ ಇದು ಈಗಲ್ಲ, ಹಿಂದನೇ ನಮ್ಮ ಹಿರಿಯರು ಪ್ರೊಫೆಸರ್ ನಂಜುಂಡಪ್ಪನವರು ಆದಿಯಾಗಿ ಸಾಕಷ್ಟು ಜನ ಚಿಂತಕರು ರೈತರಿಗೆ ರೈತರ ಸಮಸ್ಯೆಗಳಿಗೆ ಸ್ಪಂದಿಸಲಿಕ್ಕೆ ಒಂದು ಸಂಘಟನೆ ಇರಬೇಕು, ಅವರಿಗೆ ಅವ್ರದೇ ಆದಂಥ ಒಂದು ಹಕ್ಕುಗಳನ್ನ ತಿಳಿಕೊಡ್ ತಿಳಿ ಹೇಳಬೇಕು, ಅದು ಎಲ್ಲಾದರೂ ಚ್ಯುತಿ ಆದಾಗ ಅದಕ್ಕೆ ಹೋರಾಟ ಮಾಡಲಿಕ್ಕೆ ನೇತೃತ್ವ ವಹಿಸಬೇಕು, ರೈತರ ಸಮಸ್ಯೆಗಳನ್ನ ಪರಿಹಾರ ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ಹಿಂದೆ ಮಹಾನ್ ಭಾವರು ರೈತ ಸಂಘಟನೆಗಳನ್ನ ಮಾಡಿದರು. ಆ ಥರ ಈಗ ನಮ್ಮ ಕನ್ನ ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆ ಬಸವರಾಜಪ್ಪನವರ ಅಧ್ಯಕ್ಷತೆಯಲ್ಲಿ ಬಹಳಷ್ಟು ಚೆನ್ನಾಗಿ ಕಾರ್ಯೋನ್ಮುಖವಾಗಿ ರೈತರ ಸಮಸ್ಯೆಗಳಿಗೆ ಸ್ಪಂದಿಸಿ ರೈತರಿಗಾಗಿ ಸಾಕಷ್ಟು ಧ್ವನಿಯನ್ನು ಎತ್ತಿ ಸರ್ಕಾರದ ಮಟ್ಟದಲ್ಲಿ ರೈತರ ಕಷ್ಟ ನಷ್ಟಗಳನ್ನ ಅವರು ಅಲ್ಲಿ ಅದನ್ನು ಮಾತಾಡಿ ರೈತರ ಸಮಸ್ಯೆಗಳಿಗಾಗಿ ಹೋರಾಟ ಮಾಡೋ ನಿಟ್ಟಿನಲ್ಲಿ ಈ ಸಂಘಟನೆ ನಡೀತಾ ಇದೆ. ಆ ಥರದ ಒಂದು ಸಂಘಟನೆಯಲ್ಲಿ ಚಿಂತಾಮಣಿಯಲ್ಲಿ ಒಂದು ಶಾಖೆಯನ್ನು ನಾವು ಮಾಡಬೇಕು. ನಾವು ಹಿಂದೆನೂ ಸಾಕಷ್ಟು ಸಂಘಟನೆಗಳು, ರೈತ ಸಂಘಟನೆಗಳಿದ್ದಾವೆ, ನಾವು ಸದಸ್ಯರಾಗಿದ್ದೀವಿ, ನಾವೆಲ್ಲರೂ ರೈತರೇ, ಸಾವಿರಾರು ಸಂಖ್ಯೆಯಲ್ಲಿದ್ದೀವಿ. ಆದರೆ ಇಲ್ಲಿ ಈ ಒಂದು ಸಂಘದ ಧ್ಯೇಯೋದ್ದೇಶಗಳು ಏನಿದಾವೆ, ರೈತ ಪರವಾದಂಥ ಧ್ಯೇಯೋದ್ದೇಶಗಳನ್ನ ಮನಸ್ಸಲ್ಲಿಟ್ಕೊಂಡು ನಾವು ಎಲ್ಲ ನಮ್ಮಷ್ಟಕ್ಕೆ ನಾವು ನಮ್ಮ ಕೆಲಸ ಮಾಡ್ಕೊಂಡು ನಮ್ಮ ಸಮಸ್ಯೆಗಳನ್ನ ನಾವು ನೋಡ್ಕೊಂಡು ಹೋಗ್ತಾ ಇದ್ರೆ ಈ ರೈತ ಸಮ ರೈತಾಪಿ ವರ್ಗದಲ್ಲಿ ಬುದ್ಧಿಜೀವಿಗಳು ಅವ್ರ ಸಮಸ್ಯೆನ ಅವ್ರನ್ನ ಪರಿಹಾರ ಮಾಡ್ಕೊಳ್ಳೋ ಅಂತಂಥವ್ರು ಕಡಿಮೆ ಸಂಖ್ಯೆಯಲ್ಲಿದ್ದಾರೆ. ಸಾಕಷ್ಟು ರೈತರು ಇನ್ನೂ ಅವರು ತಾಲೂಕು ಆಫೀಸ್ ಅಂದರೆ ಏನು ಅಂತ ತಿಳಿದೇ ಇರ್ತಕ್ಕಂಥವ್ರು, ಮಾರ್ಕೆಟಲ್ಲಿ ಆಗಂಥ ಶೋಷಣೆಗಳ ಬಗ್ಗೆ ಗೊತ್ತಿಲ್ಲದೆ ಇರ್ತಕ್ಕಂಥವ್ರು, ಸಾಕಷ್ಟು ಸಮಸ್ಯೆಗಳು ಇಟ್ಕೊಂಡಿರ್ತಕ್ಕಂಥ ರೈತರಿಗೆ ಧ್ವನಿ ಆಗುವಂಥ ಉದ್ದೇಶದಲ್ಲಿ ಇಲ್ಲೊಂದು ಸಂಘಟನೆ, ಒಳ್ಳೆ ಸಂಘಟನೆ ಆಗಬೇಕು ಅಂತಂತ ಚಿಂತನೆ ಮಾಡಿ ಈಗ ಇದು ಇಲ್ಲಿ ಶಾಖೆನ ಒಂದು ಆರಂಭ ಮಾಡಬೇಕು.
ಹ್ಞೂ ಒಂದು ನಿಮಿಷ, ಇಲ್ಲೇ ಮೀಟಿಂಗ್ ಇದ್ದೀನಿ, ಮಾಡ್ತೀನಿ.
ಇದಕ್ಕೆ ಪದಾಧಿಕಾರಿಗಳನ್ನ ಮುಖ್ಯವಾಗಿ ಇವತ್ತು ಆಯ್ಕೆ ಮಾಡಿಕೊಂಡು ಮುಂದಿನ ದಿವಸಗಳಲ್ಲಿ ಈ ಸಂಘಟನೆನ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡಿ ರೈತರಿಗೆ, ರೈತ ಸಮಸ್ಯೆಗಳಿಗೆ ಅವರ ಹೋರಾಟಕ್ಕೆ ಮಾಡಿ ಅವರಿಗೆ ಅವರ ಸಮಸ್ಯೆಗಳಿಗೆ ಪರಿಹಾರವನ್ನು ಹುಡುಕೊಡ್ಲಿಕ್ಕೆ ಪ್ರಯತ್ನ ಮಾಡಲಿಕ್ಕೆ ಇವತ್ತು ಸಂಘಟನೆ ಒಂದು ಇಲ್ಲಿ ಶಾಖೆಯನ್ನು ಒಂದು ನಾವು ಇವತ್ತು ತೆರಿಬೇಕು ಅಂತೇಳಿ ಪದಾಧಿಕಾರಿಗಳ ಆಯ್ಕೆ ಮಾಡಲಿಕ್ಕೆ ಇಲ್ಲಿ ನಾವು ಸೇರಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಈಗ ಆಹ್ವಾನಿತರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು ಬಂದಿದ್ದಾರೆ.
ಧ್ಯೇಯ ಉದ್ದೇಶಗಳನ್ನ ನಮಗೆ ತಿಳಿಸ್ಕೊಡ್ಬೇಕು. ಯಾಕೆಂತಂದರೆ ರೈತ ಸಂಘದ ಸಭೆಗಳ ಸಭೆ ಸಮಾರಂಭಗಳಲ್ಲಿ ಸಭೆಗೆ ಆಹ್ವಾನ ಮಾಡ್ತಾರೆ, ಆದರೆ ಸ್ವಾಗತ ಮಾಡೋದಿಲ್ಲ ರೈತ ಸಂಘದಲ್ಲಿ. ಮತ್ತು ವಂದನಾರ್ಪಣೆ ಇರೋದಿಲ್ಲ. ಘೋಷಣೆ ಕೂಗುವ ಮೂಲಕ ಸಭೆನ ಕ್ಲೋಸ್ ಮಾಡ್ತಾರೆ. ಇದು ರೈತ ಸಂಘದ ಮೊದಲಿನಿಂದ ಬಂದು ನಡೆದು ಬಂದಿರುವಂಥ ಇದು. ಇದನ್ನು ರೂಢಿಸ್ಕೊಂಡ್ರೆ ಭಾಳ ಒಳ್ಳೆಯದು. ಮತ್ತು ಏನು ರೈತ ಸಂಘ ಅಂತಂದರೆ ಶಿಸ್ತು, ಭಾಳ ಶಿಸ್ತುಬದ್ಧವಾಗಿ ನಡ್ಕೋಬೇಕು ಅನ್ನೋದು. ಯಾಕೆಂತಂದರೆ ಶಿಸ್ತಿಲ್ಲದೆ ಇರೋ ಕಡೆ ನಾವು ಏನೂ ಸಾಧನೆ ಮಾಡೋಕ್ಕಾಗೋದಿಲ್ಲ. ಅದು ಹಿರಿಯರು ಹಾಕ್ಕೊಟ್ಟಿರುವಂಥ ಒಂದು ದಾರಿ. ಆ ಶಿಸ್ತನ್ನು ಮೊದಲಿಗೆ ನಾವು ರೂಢಿಸ್ಕೋಬೇಕು. ನಮ್ಮಲ್ಲಿ ಮೂರು ಹೇಳ್ತಾರೆ, ಏನಂತಂದರೆ ಕೈ ಬಾಯಿ ಶುದ್ಧವಾಗಿರಬೇಕು, ಕೈ ಬಾಯಿ ಕಚ್ಚೆ ಮೂರು ಶುದ್ಧವಾಗಿರಬೇಕು ಅಂತ ಹೇಳ್ತಾರೆ. ಆದರೆ ಅದರ ಅರ್ಥ ಮಾತಾಡೋದಾಗಿರ್ಬೋದು, ರೈತ ಸಂಘದ ಒಬ್ಬ ಸದಸ್ಯ ವಿಷಯ ತಿಳ್ಕೊಳ್ಳದೆ ಆ ವಿಷಯದ ಬಗ್ಗೆ ಮಾತಾಡಬಾರ್ದು. ನಿಮ್ಗೆ ಗೊತ್ತಿಲ್ಲದೆ ಇದ್ದರೆ ಸುಮ್ಮನೆ ಆದರೂ ಇರಬೇಕು. ಆದರೆ ಆ ವಿಷಯನ ಗ್ರಹಿಸ್ಕೊಳ್ಳೋದಕ್ಕೆ ನಾವು ಏನು ಮುಂದೆ ಮಾಡಬೇಕು ಅದನ್ನು ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಬೇಕು. ಜೊತೆಗೆ ಇನ್ನೊಂದೇನೆಂದರೆ, ಈಗ ಕೈ ಬಾಯಿ ಆಯಿತು, ಕೈ ಅಂತ ಬರ್ತದೆ. ಆರ್ಥಿಕವಾಗಿ ಈ ಭ್ರಷ್ಟಾಚಾರ ಇದು ಅದು ಅಂತ ಬರ್ತದೆ. ಅದನ್ನು ನಾವು ಭಾಳ ಚ- ಎಷ್ಟು ಶಿಸ್ತುಬದ್ಧವಾಗಿ ನಡ್ಕೊಂಡ್ರೆ ಅಷ್ಟು ಜನ ನಮ್ಮ ಜೊತೆ ಇರ್ತಾರೆ. ನಾವು ಮೊದಲಿಗೆ ಹೇಳ್ತಾ ಇದ್ವಿ, ಈಗ ಏನಂತಂದರೆ ಹೆಚ್ಚಿಗೆ ಜನ ಬೇಕು ಅಂತ ಅಂದ್ವಿ. ಈಗ ಇಲ್ಲ, ಒಂದು ಜಿಲ್ಲೆಗೆ ಐವತ್ತೇ ಜನ ಇರಲಿ, ನೂರೇ ಜನ ಇರಲಿ, ಒಳ್ಳೆ ಜನನ ಆಯ್ಕೆ ಮಾಡ್ರಿ. ಯಾಕೆಂತಂದರೆ ರೈತ ಸಂಘಕ್ಕೆ ಎಲ್ಲ ಥರದ ಜನನ ಬಿಟ್ಕೊಂಡು ಇವತ್ತು ರೈತ ಸಂಘದ ಹೆಸರನ್ನ ಕೆಡಿಸಿರುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಅದರಿಂದ ನಾವು ಆ ಸದಸ್ಯರನ್ನ ಮಾಡ್ಕೊಳ್ಳುವಾಗಲೇ ಸ್ವಲ್ಪ ಫಿಲ್ಟರ್ ಮಾಡಿಕೊಂಡ್ರೆ ಭಾಳ ಒಳ್ಳೆಯದು ಅಂತ ನಾನು ಅನ್ಕೊಂತೀನಿ.
ಎ ಎನ್ ಎಂ ನ್ಯೂಸ್ ಇಂದಿಗೆ ಎಪ್ಪತ್ತೈದು ಸಾವಿರ ಮಂದಿ ಸಬ್ಸ್ಕ್ರೈಬ್ ಆಗಿದ್ದು, ಸಮಸ್ತ ವೀಕ್ಷಕರಿಗೆ, ಜಾಹೀರಾತುದಾರರಿಗೆ, ಅಭಿಮಾನಿಗಳಿಗೆ, ಸಹಕಾರ ನೀಡಿದ ಎಲ್ಲರಿಗೂ ಹೃತ್ಪೂರ್ವಕ ವಂದನೆಗಳು.